ಪ್ರೀತಿ ಮಾಡುವೆ ಹುಡುಗ ನಿನ್ನ ಕದ್ದು ಒಯ್ಯುವೆ, ಚೆಲುವ ನಿನ್ನ ಹಗಲು ಅನ್ನೋದಿಲ್ಲ ರಾತ್ರಿ ಅನ್ನೋದಿಲ್ಲ, ಹಗಲು ಅನ್ನೋದಿಲ್ಲ ರಾತ್ರಿ ಅನ್ನೋದಿಲ್ಲ. ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಪ್ರೀತಿನ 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 ಪ್ರೀತಿ ಮಾಡುವೆ. ಅಂತೂ ಇಂತೂ ಮನಸ್ನ್ಯಾಗ ಒಬ್ನಿಗೆ ಮದ್ವೆ ಮಾಡ್ಕೋಬೇಕಂತ ನಿರ್ಧಾರ ಮಾಡೀನಿ. ಆದ್ರ ಮನಸ್ನ್ಯಾಗ ನಿರ್ಧಾರ ಮಾಡಿದ್ದು ಈ ಮಾಸ್ತರ್ ಮುಂದೆ ಹೇಳ್ಬೇಕಾದ್ರ ಈ ಮಾಸ್ತರ ಯಾವ ಮೂಲ್ಯಾಗ ಕುಂತಿರ್ಬೇಕಂತೀನಿ. ಮಾಸ್ತರ್ ಹೆಸರು ಒಂದೇ ಒಂದ್ ಸರ್ತಿ ನೆನಪಾದ್ರೆ ಸಾಕು, ಮೈಯಾಗ ಒಂದ್ ನಮೂನಿ ಹೆಂಗ
ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಡ್ಡಿ, ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಡ್ಡಿ, ವಾದಾರು ಬಿಡುದಿಲ್ಲ ಮೂರ ಎಕರೆ ಮಡಿ, ವಾದಾರು ಬಿಡುದಿಲ್ಲ ಮೂರ ಎಕರೆ ಮಡಿ.
ನೀ ಮುಟ್ಟಿದರೆ ಸಾಕು, ಮೈ ಸೋಕಿದರೆ ಸಾಕು, ಏರಿತು ಮತ್ತು ಧಿಮ್ ಧಿಮ್ ಅಂತು ಬಯಸಿತು ಸಿಹಿ ಮುತ್ತು. ಕಿಲ ಹಾ ಕಿಲ
ಲಾ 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 ಲಾ.
ಕಿಲ ಕಿಲ
ಓ,
ಕಿಲ.
ನೀ ಮೂಗ ಮುರಿತಿಯಾಕ, ನೀ ಸೊನ್ನೆ ಮಾಡತಿಯಾಕ, ನೀ ಮೂಗ ಮುರಿತಿಯಾಕ, ನೀ ಸೊನ್ನೆ ಮಾಡತಿಯಾಕ, ಬಾಳ ದಿನದಿಂದ ಇಟ್ಟ ನನ್ನ ಕಣ್ಣ ನಿನ ಮ್ಯಾಗ. ಕಿಲ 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 ಕಿಲ.
ಹಾ,
ಏನ ಸುಂದರಿ, ಬೆದಿಗೆ ಬಂದು ಎಮ್ಮಿ ಒದರ್ದಂಗ ನಾವು ಬುಧವಾರ ಸಂತ್ಯಾಗ ಆ ಕಡೆ ಬಾ ಈ ಕಡೆ ಬಾ ಅಂದಾಗ ಮಾಡಾಕತ್ತಿಯಲ್ಲ ನೋಡು. ಇಲ್ಲಿ ನಮ್ಮ ರವಿ ಸರು ಜವ್ರು ಮಲ್ಕೋಣ ತಿರುಗಾಡೋ ಜಾಗ ಐತಿ. ಜರ ನೀನು ಬಂದಿ ಮತ್ತು ಜಲ್ದಿ
ಎದಕ್ ಬಂದಿನ್ ಜಲ್ದಿ?
ಮದ್ವಿಗೆ ಮದ್ವಿಗೆ
ಮತ್ತ ನಾ ಮದ್ವಿ ವಯಸ್ಸಿಗೆ ಬಂದು ಮೂರ್ ವರ್ಷ ಆತು. ಆದ್ರೆ ಏನ್ ಮಾಡೋದು, ಎಲ್ಲರೂ ಬರ್ತಾರ ನೋಡ್ತಾರ ಹೋಗ್ತಾರ, ಬರ್ತಾರ ನೋಡ್ತಾರ ಹೋಗ್ತಾರ.
ಹ್ಮ್ ಅಲ್ಲ, ಅವ್ರವ್ರ ಬದ್ಮಾಸ್ ನನ್ನ ಮಕ್ಕಳು, ಅವ್ರಿಗೆ ಬಹುತೇಕ ನಿಂದು ಚಂದ ಕಂಡಿರ್ಲಕ್ಕಿಲ್ಲ
ಏ ಮಾನ್ಗೇಡಿ, ಏನದು ಚಂದ ಕಾಣೋದು?
ನಿನ್ನ ಮುಖ.
ಹ್ಮ್
ಅವ್ರಿಗೆ ಅನಿವಾರ್ಯ ಚಂದ ಖಂಡಿತ ತಿಳಿ.
ಹಾ,
ನಾಲ್ಕು ಮಂದಿ ಮುಂದೆ ನಿಂತು ಮಾಡ್ತಿದ್ರು ನಿನಗ ಮದ್ವಿನ ಮದ್ವಿನ.
ನಿನ್ ಏನ್ ಮಾಡ್ತಿದ್ರು? ಹ್ಮ್ ಅವ್ರ ಕಣ್ಣಿಗೆ ನಾನು ಅವ್ರ ಕಣ್ಣಿಗೆ ಚಂದ ಕಂಡಿನಿ, ಆದ್ರೆ ಏನ್ ಮಾಡೋದು, ನಂದು ದೊಡ್ಡದೈತಂತ.
ಹ್ಮ್ ನಿಂದು ದೊಡ್ಡದೈತೆ ಅಂತ ಹೋಗಿಲ್ಲ ಅವರು.
ಹಾ
ನೀನು ಅವ್ರ ಕಣ್ಣಿಗೆ ಹೆಣ್ಣು ಕಂಡಂಗ ಕಂಡಿಲ್ಲ, ಸಂಧಿ ಸಂಧಿ ತಿರುಗಾಡೋ ಹಂದಿ ಕಂಡಂಗ ಕಂಡಿ, ಅದಕ್ಕ ಹೋಗ್ಯಾರ ಅವರು.
ಮತ್ತ ಏ ಬಿಕನಾಸಿ ಅಲ್ಲ, ಅವ್ರ ಕಣ್ಣಿಗೆ ನಾ ಯಾಕೆ ಹಂದಿ ಕಂಡಂಗ್ ಕಾಣ್ಲಿ? ನಾನು ಅವ್ರ ಕಣ್ಣಿಗೆ ಅಪ್ರಂಜಿ ಕಂಡಂಗ ಕಂಡೀನಿ.
ಅಲ್ಲ ಅವನು ಅವನ ಅಪರಂಜಿಗೆ ಬಿಟ್ಟು ಹೋಗ್ಯಾರ ಅಂತ್ರ ಅವ್ರೆಂತ ಬೇಬರ್ಸಿ ನನ್ನ ಮಕ್ಕಳು ಇರ್ಬೇಕಂತೀನಿ.
ಆದ್ರೆ ಏನ್ ಮಾಡೋದು, ಹೇಳ ಮಟಾರ ಕೇಳು, ನಂದು ದೊಡ್ಡದೈತಂತ.
ಹ್ಮ್ ನಿಂದು ಅಯ್ಯಪ್ಪ ಶಿವನೇ.
ಹಾ ಹಾ ಮತ್ ನಿನಗ ಹಾರ್ಟ್ ಅಟ್ಯಾಕ್ ಬರಂಗಿತ್ತಿಲ್ಲ
ಇಲ್ಲ, ಅದು ಹೇಳಿ ಗುಣ ಮಾಡಿದೆ ನನಗ. ಯಾಕಂದ್ರೆ ನಮ್ಗೆ ದೊಡ್ಡದಂದ್ರೆ ಆಗಿನೇ ಬರ್ಲದವನು ಅವನು.
ಏನು?
ಇತ್ತಿತ್ಲಾಗ ಎಲ್ಲನೇ ಹೊಲ ಮನಿ.
ಹಾ ನನ್ನ ಹೆಸರ್ಲೆ, ಹಾ ನನ್ನ ಹೆಸರ್ಲೆ ಇದ್ದ ಭೂಮಿ ದೊಡ್ಡದೈತಂತ.
ಹ್ಮ್ ನಿಂದು ಹೊಲ ದೊಡ್ಡದೈತಿ ಅಂತ ಬಿಟ್ಟು ಹೋಗ್ಯಾರ. ಹ್ಮ್
ನಾಳೆ ಅವ್ರು ನನ್ನ ಮದ್ವಿ ಮಾಡ್ಕೊಂಡ್ರ ನನ್ನ ಹೊಲ್ದಾಗ ಹರ್ಗೋದು ಬಿತ್ತೋದು ನೀರ್ ಬಿಡೋದು ಆಗೋದಿಲ್ಲ ಅಂತ ಹೇಳಿ ವಾಪಸ್ ಹೋಗ್ತಾರ.
ಅವನವನು ಅವ್ರು ಬಹುತೇಕ ನಮ್ಮ ಈಶಾನ್ ಅಂತವ್ರೇ ಇರ್ಬೇಕು, ಅವ್ರು ಬಿಟ್ಟು ಹೋಗ್ಯಾರ ಅಂದ್ರ. ಅವ್ರನ್ನ ಏನ್ ಮಾಡ್ತೀಯ?
ಹಾ
ನಾ ಕರ್ಕೊಂಡ್ ಬರ್ತಿದ್ನಲ್ಲ, ನಾ ಒಬ್ರು ಕರ್ಕೊಂಡ್ ಬರ್ತಿದ್ದೆ ಒಂದು ವರ್ಷನಾಗ.
ಯಾರಿಗೆ? ಹಾ
ಒಂದು ಪೀಕ್ ತೆಗಿ ಅಂದ್ರೂ ತೆಗಿತಾನ, ಎರಡು ತೆಗಿ ಅಂದ್ರೂ ತೆಗಿತಾನ, ಅನಿವಾರ್ಯ ಬಿದ್ರ ಮೂರು ತೆಗಿ ಅಂದ್ರೂ ತೆಗಿತಾನ.
ಯಾಕ್?
ಒಟ್ಟು ಸುಂದರಿ ನಿನ್ನ ಹೊಲ್ದಾಗ ಬಿಟ್ಟು ನೀರು ಬಿಟ್ಟಂಗ ಇರ್ಬೇಕು ನೋಡು.
ಹಾ
ಅಂತವನ್ ಕರ್ಕೊಂಡ್ ಬರ್ತಿದ್ನಲ್ಲ.
ಯಾವ ತೆಗ್ಯಾವ ಯಾವ ತೆಗ್ಯಾವ
ಗಂಡಸ ಅನ್ನಲ್ಲ ಜೌರ್ಗೌಡ
ಅವ ತೆಗ್ಯಾಕ ಪಕ್ಕ ನೋಡಂಗ್ ಕಾಣ್ತೀರಿ ನೀವು.
ಎಲ್ಲ ಅವ ತಗ ತಗದೆ ಹಂಗ ಆಗಿಬಿಟ್ಟಾನ, ಏನ್ ಮಾಡೋದು?
ಮತ್ತ ತೆಗಿತಾನಂತವ. ಅಲ್ಲ ಮಾಸ್ತರ, ಅವ್ರನ್ನ ಇವ್ರನ್ನ ಯಾಕ ನೀನ ನನ್ನ ಹೊಲ ಪಾಲಾಗಿ ತಗೊಂಡ್ಬಿಡು.
ಹ್ಮ್ ಶಿವನೇ ಶಂಭುಲಿಂಗ.
ಯಾಕ? ಅಲ್ಲ, ನನ್ನ ಹೊಲದಾಗಿರೋ ಕಸ ಕಡ್ಡಿ ಎಲ್ಲ ಸ್ವಚ್ಛ ಮಾಡಿ ಹದ ಮಾಡಿ ನೀರ್ ಬಿಟ್ಟು ವರ್ಷಕ್ಕೆ ನೀ ಎರಡು ಪೀಕ್ ತೆಗೆದಂದ್ರ ನನ್ನ ಕೆಳಗಿನ ಮೂರ್ ಎಕರೆ ಭೂಮಿ ನಿನ್ನ ಹೆಸರಿಗೆ ಹಚ್ಚಿ ಬಿಡ್ತೀನಿ.
ಹ್ಮ್ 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 ಏನ ಸುಂದ್ರಿ, ಈ ಮಾತು ಮೊದಲ ಹೇಳಿದ್ದೆ ಅಂದ್ರ ಮಳಿನೇ ಇಲ್ಲ ನಮ್ಮ ಇಂಡಿ ತಾಲೂಕನಾಗ.
ಹಾ ಹಾ
ಅಂದ್ರು ನಾವು ಡಬಲ್ ಪಟ್ಟಿ ನೇರ್ ಹೊಡೆದು ಹರಿಗಿ ಬಿತ್ತಿಗಿ ಮಾಡಿ ಬೆಳಿ ಹ್ಯಾಂಗ ಚಿಗಿತಿದ್ದಂತೀನಿ. ಹಾ ಎಬ್ಸೇ ಬಿಡವನ, ಹಸಿ ಇಲ್ಲ ಅಂದ್ರು ಎಬ್ಸು ಮಗ.
ಈ ಅಲ್ಲ, ಈಗ ಕಾಲ್ ಮಿಂಚಿಲ್ಲ ಮಾರಾಯ, ಈಗ ನನ್ನ ಹೊಲ ನೀನ ಪಾಲಾಗಿ ತಗೊಂಡ್ಬಿಡು, ನಿನ್ನ ಮನ್ಸಿಗೆ ಎಟ್ ಬರ್ತಾವ ಅಷ್ಟು ಪೀಕ್ ತೆಗಿ ಈ ಕಡೆ.
ಇವತ್ತು ಬಹುತೇಕ ನಮ್ಮ ಜೋರ್ ಮಲ್ಕುಮ್ಮನ ಮುಖ ನೋಡ್ದಂಗೆ ಕಾಣಿಸ್ತೀನಿ ನಾನು.
ಯಾಕ?
ಶಿವನೇ ಶಂಭುಲಿಂಗ. ಈ ಮಾತು ಮೊದಲೇ ಹೇಳಿದ್ದೆ ಅಂದ್ರ ಎಲ್ಲ ಅವನ ಇಟ್ಟಾಟಿಗೆ ಅಂದ್ರ ಅವನ ಅದ್ರ ಕರಿಕಿ ಕಣಿಕಲ ಎಲ್ಲ ತೆಗೆದು ಗಳೆ ಹೊಡೆದು ಹರಿಗಿ ಬಿತ್ತಿಗಿ ಮಾಡಿ ಈಗ ರಾಶಿ ಮಾಡಾಕ ಹತ್ತಿ ಬಿಡ್ತಿದ್ನೆ ಸುಂದ್ರಿ.
ಹಾ ಹೋಗ್ಬಿಡ ಮಾರಾಯ, ನೀ ಹೇಳಿದ್ದೆ ಹೇಳ್ಬೇಡ. ನೋಡು, ನಾನಂತೂ ನಿನ್ನ ಮದ್ವೆ ಆಗ್ಬೇಕಂತ ನಿರ್ಧಾರ ಮಾಡೀನಿ.
ನನ್ನ ಮದ್ವೆ ಆಗ್ಬೇಕಂತ ಮಾಡಿದ್ಯಾ?
ಹಾ.
ಶಿವನೇ ಶಂಭುಲಿಂಗ. ಈ ಮಾತ ಪುಸುಕ್ನೆ ಮೊದಲು ಹೇಳಿದ್ದೆ ಅಂದ್ರ ಇಷ್ಟೊತ್ತಿಗೆಲ್ಲ ಓಕೆ ಆಗಿ ಬಿಡ್ತಿತ್ತು.
ಖರೇನೆ. ಈಗ ಏನಾಗ್ಯದ?
ಮತ್ತ ಇನ್ನೊಂದು ಏನಾತದ ಸುಂದ್ರಿ, ನೀ ನನಗ ಹೊಲ ಪಾಲಿ ಕೊಟ್ಟ ಮ್ಯಾಲ, ನಾ ಗಳೆ ಹೊಡೆದ ಹರಿಗಿ ಬಿತ್ತಿಗಿ ಮಾಡದ ಮ್ಯಾಲ, ನೀ ಪುಸುಕ್ನೆ ಈಶಾಗರೇ ಬೇಡ, ಜೌರ್ ಮಲ್ಕುಗರೇ ಬೇಡ, ಇವ್ರಿಗೆಲ್ಲ ಬಿಟ್ಟು ರವಿ ಸರಿಗೆ ಹೊಲ ಕೊಟ್ಟೆ ಅಂದ್ರೆ ನಮ್ಮ ಹೊಟ್ಯಾಗ ಬೆಂಕಿ ಬಿಟ್ಟಂಗ ಆಕೈತಿ.
ಹಾ ಹಾ ಹಾ.
ಇದು ಮೊದಲ ಪಕ್ಕಾ ವಿಚಾರ ಮಾಡಿ ಈಗ ಹೇಳಿಬಿಡು ಈ ಮಾತ.
ಇಲ್ಲ ಮರ, ನಾ ಪಕ್ಕ ನಿರ್ಧಾರ ಮಾಡೇ ಬಿಡ್ತೀನಿ ನೋಡು. ನಾನಂತೂ ನಿನ್ನ ಮದ್ವೆ ಆಗ್ತೀನಿ, ನನ್ನ ಹೊಲನು ನಿನಗ ಪಾಲಿ ಕೊಟ್ಟು ಬಿಡ್ತೀನಿ ಕೊಟ್ಟು ಬಿಡ್ತೀನಿ. ನಿನ್ನ ಮದ್ವೆ ಆಗೋದಂತ ನಿರ್ಧಾರ ಮಾಡೀನಿ. ಮುಂದೆ ನೀ ಏನ್ ಹೇಳೀಗ?
ಮತ್ತೆ ಹಿಂಗ ಅಂದ ಬಳಕ ಸುಂದರಿ, ನಮ್ಮ ಮದುವೆ ಹೆಂಗ ಆಕೈತಿ ಗೊತ್ತೇನು?
ಹಾ, ಹೆಂಗ ಹಾಕದ?
ಈ ನಮ್ಮ ಸಿಗಣಾಪುರ ಊರಾಗ, ಜೌರ್ ಊರಾಗಂತರು ಬಿಡು ಯಾರು ಮಾಡಲ್ಲ, ಸಿಗಣಾಪುರ ಊರಾಗ ಹಿಂದೆ ಯಾರೂ ಮಾಡಿರಬಾರದು, ಮುಂದೂ ಯಾರೂ ಮಾಡಬಾರದು.
ಹ್ಮ್, ಮತ್ ಎಲ್ಲಿ ಮಾಡವ್ನಿ?
ಅವನವನು ಎಲ್ಲಿ ಮಾಡವನಿ ಅಂದ್ರೆ ಇಲ್ಲಿ ಹಳದಾಗ ಮಾಡ್ತೀನಿ, ಮತ್ತೆಲ್ಲಿ ಮಾಡೋದು?
ಏನು
ಅದಕ್ಕೆ ಹಂಗ ಮಾಡಿ ಬಿಡ್ತೀನಿ ಮದುವಿನ.
ಏನು? ಹಾ
ಒಮ್ಮೆ ರಾಂಗ್ ಹೋಗಿಬಿಡ್ತೀನಿ ನೋಡಿ, ನಮ್ಗೆ ಅಲ್ಲೇ ಒಂದರ ಬ್ಯಾಟ್ರಿ ಕನೆಕ್ಷನ್ ಲೂಸ್ ಆಗುತ್ತೆ. ಹ್ಮ್ ಅದಕ್ಕೆ ಸುಂದ್ರಿ, ನಮ್ಮ ಮದುವೆ ಹೆಂಗ ಆಕೈತಿ ಗೊತ್ತೇನು?
ಹಾ, ಹೆಂಗ ಆಕೈತಿ?
ನೋಡು, ನಿಮ್ಮ ಊರಾಗ ನೀ ಇರ್ತಿ, ನನ್ನ ಊರಾಗ ನಾ ಇರ್ತೀನು.
ನಮ್ಮೂರಾಗ ಇರ್ತೀನಿ. ಹಾ, ಜೇವ್ ಸಿಗ್ನಾಪುರ.
ನನ್ನ ಊರ ಯಾವೂರ? ಸಿಗಣಾಪುರ.
ಹಾ,
ಜೌರ ಅಲ್ಲಿ ಅದ, ಇನ್ನ ನಾಲ್ಕು ಕಿಲೋಮೀಟ್ರ್ ಅದ. ನನ್ನ ಊರಾಗ ನಾ ಇರ್ತೀನಿ, ನಿನ್ನ ಊರಾಗ ನೀ ಇರ್ತಿ.
ನನ್ನೂರ್ ಯಾವದು?
ನಮ್ಮ ನಿನ್ನ ಊರು ದುದನಿ.
ಹಾ, ಗೊತ್ತೈತಲ್ಲ.
ಹ್ಮ್ ಅದಕ್ಕೆ ಈಸುನಾಥ, ನಮ್ಮ ಮಲ್ಕುಮ್ಮ, ರವಿ ಸರು ಇವರೆಲ್ಲರೂ ಕೂಡಿ ನಿನಗೆ ಹೇಳಿ ಕಳಿಸ್ತಾರ, ಎಳ್ಳ ಮಸಿ ಸನಿ ಮಾಡಿ ಇಂಥ ದಿವಸ ನಿಮ್ಮ ಲಗ್ನ ಅಂತ.
ಹ್ಮ್, ಏನಂತ? ಹಾ,
ಅವಾಗ ನಾ ಏನು ಮಾಡ್ತೀನಿ ಗೊತ್ತೇನು ಸುಂದ್ರಿ?
ಏನ್ ಮಾಡ್ತಿ?
ಇವರೆಲ್ಲ ಲಗ್ನ ತಿಥಿ ಫಿಕ್ಸ್ ಮಾಡಿ ನಿನಗೆ ಹೇಳಿದ ಮ್ಯಾಲ ನಾನು ನನ್ನ ಮನೆಗೆ ಬಣ್ಣ ಸುಣ್ಣ ಎಲ್ಲ ಮಾಡಿ ಮನೆ ಮುಂದೆ ಆ ಎಲ್ಲ ನಾ ಹಚ್ಚೋರಿಗೆ ಹಚ್ತೀನು, ಅದು ನೀ ಏನು ಹೇಳಕ್ ಹೋಗ್ಬೇಡ.
ಹಾ, ನೀನೇ ಮಾಡ್ತಿ? ಬಣ್ಣ ಸುಡ ನೀನೇ ಮಾಡ್ತಿ? ಮಂದಿಗೆ ಹಸ್ತಿ? ಹಾ ಹಾ ಹಾ
ಇದೆಲ್ಲ ಮಾಡಿ ಮನಿ ಮುಂದೆ ಇದೆಲ್ಲ ಮಾಡಿ ಬಣ್ಣ ಸುಣ್ಣ ಎಲ್ಲ ಮಾಡಿ ಮನೆ ಮುಂದೆ ತೆಂಗಿನ ಬ ತೆಂಗಿನ ಗಿಡ ಗಿಡನೇ ಮತ್ತೆ ಬರೀ ಪರಿಕೆಲ್ಲ ಗಿಡ ಹಚ್ಚಿ ಬಾಳಿ ದಿಂಡ ಹಚ್ಚಿ ಮೈ ಮನಿ ಮ್ಯಾಳಿಗೆ ಮ್ಯಾಲ ದೇವಕತೆನ ಮೈಕ್ ಹಚ್ಚಿ ಒದರ್ಲಾಕ ಶುರು ಮಾಡಿದಿನಿ ಅಂದ್ರ ಗೊತ್ತು ಊಡಿ ಸಿಗಣಾಪುರ ಮಂದಿಗೆಲ್ಲ ಗೊತ್ತಾಗಬೇಕು ಇವತ್ತ ನರಹರಿ ಮದುವೆ ಐತಿ ಅಂತ.
ಹಾ, ಗಿಡ ಹಚ್ತಿ, ತೆಂಗಿನ ಗಿಡನೇ ಹಚ್ತಿ. ಹಾ ಹಾ ಹಾ, ಟೀ ಅಂತ. ಹಾ,
ಅವಾಗ ನಾ ಏನು ಮಾಡ್ತೀನಿ ಗೊತ್ತೇನು ಸುಂದ್ರಿ?
ನೀ ಏನು ಮಾಡಂಗಿಲ್ಲ ಗೊತ್ತದ ನಂಗ.
ಇಷ್ಟೆಲ್ಲ ಅರೇಂಜ್ಮೆಂಟ್ ಮಾಡಾಕ ಹಚ್ಚಿ ನಾ ಮ್ಯಾಳಿಗೆ ಮ್ಯಾಲ ಕುಂತು ಸಿ ಟೀಪ್ ಟಾಪ್ ಆಗಿ ಮ್ಯಾಳಿಗೆ ಮೇಲೆ ಕುಂತು ನೋಡ್ಕೊಂತ ಕುಂಡಿರ್ತೀನಿ.
ಹಾ, ಏನ್ ನೋಡ್ಕೊತ್ ಕುಂದಿರ್ತಿ? ಏನ್ ನೋಡ್ಕೊತ್ ಕುಂದಿರ್ತಿ?
ಮದ್ವಿ ಮುಂದಿನ ಲಾರಿ ಯಾವಾಗ ಬರ್ತೈತಿ, ಸುಂದ್ರಿ ಯಾವಾಗ ಬರ್ತಾಳು ಅಂತ ನೋಡ್ಕೋತ ಕುಂಡಿರ್ತೀನಿ.
ಹಾ
ನೀ ಮುಂದಿನ ಲಾರ್ಯಾಗ ಕುಂಡಿರ್ತು ಬಂದು ಬಿಡ್ತಿ.
ಹಾ,
ಅವಾಗ ನೀವು ಬರ್ನ ನಾನು ಸುಂದರಿ ಬಂದಳು ಅಂತ ನಿನ್ನ ಒಯ್ದು ಹನುಮಂದೇವ್ರ ಗುಡ್ಯಾಗ ಇಳಿಸಿ ಬಿಡ್ತೇವು.
ಏ ಅಲ್ಲ, ಮೊದ್ಲೇ ಅವ ಬ್ರಹ್ಮಚಾರಿ ಅದಾನ. ಆ ಗುಡಾಗ ಇಳಿಸ್ತೀಯ ನಮಗ?
ಮತ್ತೆಲ್ಲಿ ಇಳಿಸುದು?
ಮನಿ ಎಲ್ಲಿರಾವ?
ಬ್ರಹ್ಮಚಾರಿ ಯಾಕಾಗ್ಯಾನ ಅನ್ನೋದು ಗೊತ್ತದನು?
ಯಾಕ?
ನಮ್ಮಂತವ್ರ ಲಗ್ನ ಸುದ್ದಿ ಹೋಗಿ ಹನುಮಂತ ಬ್ರಹ್ಮಚಾರಿ ಆದ. ಊರಿಗೆ ವಜ್ಜ ಆದವ್ರು, ಮನಿಗೆ ವಜ್ಜ ಆದವ್ರು, ಮನ್ಯಾಗಿದ್ರು ಕೈಲಿ ಆಲಾರ್ದವ್ರು, ಇಂಥವ್ರೆಲ್ಲ ಇರ್ಲಾಕ ಬರ್ತೈತಿ ಅಂತ ಇಡೀ ಊರಿಗೆ ಒಂದು ಹನುಮಂತವ್ರ ಗುಡಿ ಕಟ್ಸ್ಯಾರಲ್ಲಿ.
ಕೆಲ್ಸ. ಹಾ ಹೌದು, ನಮ್ಮನ್ನ ಅಲ್ಲಿ ಇಳಿಸ್ತಿ, ನೀ ಎಲ್ಲಿರ್ತಿ?
ನಾ ಇಲ್ಲಿ ಹಳದಾಗಿರ್ತೀನು, ನೀ ಎಲ್ಲಿ ಇರ್ತಿ ಅಂದ್ರೆ ಏನು ನಿಮ್ಮ ಮೌನ?
ಅಲ್ಲಿ ಏನ್ ಮಾಡ್ತಿ? ಹಾ
ನಾ ಕುದುರೆ ಮೇಲೆ ಕುಂತ ಬರ್ತೀನಿ, ಅವಾಗ ಮದುಮಗ ಆಗಿರ್ತೀನಿ.
ಏನು ಕುದುರೆ ಮೇಲೆ ಕೂತು ಬರ್ತೀಯ?
ಹೌದು, ಮತ್ತೆ ಕತ್ತಿ ಮೇಲೆ ಕೂತು ಬರ್ತಾರನು?
ಹೆಂಗ ಬರ್ತಿ? ಕುದುರೆ ಮೇಲೆ ಕೂತು ಬರ ಮುಸುಡಿನ ಇದು?
ಹಾ, ನಾ ಹೆಂಗ ಬರ್ತೀನಿ ಅನ್ನೋದು ಗುರ್ತಾತದ.
ಹೆಂಗ ಬರ್ತಿ? ಚಂದ ತೋರ್ಸ್ಬೇಕಾ?
ನೀ ಮದುಮಗಳಾಗಿ ಮೊದಲು ಇಲ್ಲಿ ಕುಂಡ್ರು, ನಾ ಹೆಂಗ ಬರ್ತೀನಿ ಅನ್ನೋದು ಹೇಳ್ತೀನಿ. ತವ ಇದು ಮದುಮಗಳ ಮೇಲೆ ಹೊಚ್ಚು ಟೈವಲ ಶಾಲ ತಂದೆ ಬಿಟ್ಟಿದೆ. ಅವನವನು ನನಕಿಂತ ಉರ್ತಾವಳಿ ಐತಲ್ಲ ನಿಂದು. ಹಾ, ಕುದುರೆ ಮೇಲೆ ಹೆಂಗ ಬರ್ತಾನ?
ಕುದುರೆ ಹೆಂಗ್ ಬರ್ತದ?
ಕುದುರೆನೇ ಹಲವ ಜರ ಕುದುರೆ ಮೇವು ತಿಂತದ ನೋಡ್ರಿ. ಹಿಂಗ ಬಂದು ಬಿಡ್ತೀನಿ.
ಅಲ್ಲ, ಇದು ಕುದುರೆ
ಮತ್ತೆ ಇದೆಲ್ಲ ಕಾಟಿ ಮಾಡಿದೆ ನೀ?
ಹೆಂಗಿದೆ ಬರೋದು? ಕುದುರೆ ಹಿಂಗ್ ಬರುತ್ತಾ?
ಕುದುರೆ ಹಿಂಗೆ ಬರ್ತದ.
ಕುದುರೆ ಹೆಂಗ್ ಬರುತ್ತೆ? ಟಕಕ್ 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 ಟಕಕ್
ಅವನವನು ದುದಿನ್ಯಾಗ ಎಲ್ಲಿ ಕುದುರೆ ಸಿಗಬೇಕು? ಈ ಕುದುರೆ ಹಿಂಗ ಬರ್ತದ ಸುಂದ್ರಿ, ಕುದುರೆ ಹಿಂಗ ಬಂದು ಹಿಂಗ ಇಳಿದು ಬಿಡ್ತೀನಿ.
ನೋಡಿನೋ ಮಾರಾಯ. ಹಾ ಹಾ
ಅಷ್ಟೊತ್ತಿಗೆ ನಮ್ಮ ಗಂಗಾಯಿ ಸ್ವಾಮಿ ಬರ್ತಾನ.
ಹಾ
ತದೇವ ಲಗ್ನಂ ತಾರಾಬಲಂತು ದೇವ ಹಿಂಗಂದು ಅವ್ರ ಮಂತ್ರ ಅಂತಿರ್ತಾರ.
ಹ್ಮ್ ಹಾ
ನಾನು ನಿನಗೆ ತಾಳಿ ಕಟ್ತಿರ್ತೀನಿ. ತಾಳಿ ಕಟ್ಟಿ ಮುಂದೆ ಸುಂದ್ರಿ ನಮ್ಮ ಇಲ್ಲಿ ಸಿಗಣಾಪುರದ ಮೆರವಣಿಗೆ ನಡೀತದ ಹೇಳ್ತೀನಿ ನಿನಗ.
ಹಾ
ಎಲ್ಲಿದಿಂದ ಅಂತೀನಿ? ನಂದಿರಿಗೆ ಹಿಡಿದು ಸಿದ್ಧಾರೂಢರ ಮಠತನ.
ಹಾ
ಇಲ್ಲಿ ಬಂದು ರುದ್ರ ಮಾಜ ಮಹಾರಾಜ ನಮಸ್ಕಾರ ಮಾಡೋದು.
ಹಾ
ಹೊಳ್ಳಿ ಸಿದ್ಧಾರೂಢರ ಮಠಕ್ಕೆ ಹೋದೇವು ತಿಳಿ ಗುಡ್ಡದ ಮ್ಯಾಲ ಅಲ್ಲಿ ಹೋಗಿ ನಮಗೆ ಇಳಿಸಿ ಬಿಡ್ತಾರ.
ಹಾ
ಹಿಂಗ್ ಕುಣಿತಿರ್ತಾರ ಸುಂದ್ರಿ.
ಯಾರ
ನಮ್ಮ ಮಲ್ಕುಮ್ಮ ಮತ್ತು ಈಸುನಾಥ ಇವರೆಲ್ಲ ಕುಣಿತಿರ್ತಾರಲ್ಲ ರವಿ ಸರ್ ಅದು.
ಅವರೇ ಸಿಕ್ಕಾರ ನಿನ್ನ ಬಾಯಾಗ?
ಆ ಅವರೇ ಅದಾರ ಅಂದ್ರೆ ಏನು ಕುಣ್ಯವ್ರ ಅವ್ರ ಈ ಸಿಗಣಾಪುರದಾಗ.
ಅವರೇ ಅದಾರ ನಿನ್ನ ಬಾಯಾಗ? ಹಾ
ಹಾ, ಅದಕ್ಕೆ ಹೆಂಗ ಕುಣಿತಿರ್ತಾರ. ಮುಂದೆ ಬೆಂಡಬಾಜೆ ಬರಸ್ತಾರ ಸುಂದ್ರಿ.
ಹೆಂಗ ಬಾರಸ್ತಾರ?
ಹೆಂಗ ಬರಸ್ತಾರ ಅಂದ್ಯಾ?
ಹಾ.
ಹಿಂಗೆ ಬಾರಿಸ್ತಿರ್ತಾರ ಸುಂದ್ರಿ. ಅವಾಗ ನಾವು ಏನು ಮಾಡೋದು, ಎತ್ತಿನ ಗಾಡಿಯಿಂದ ಇಳಿದು ನಾವಿಬ್ಬರು ಗಂಡ ಹೆಂಡತಿ ಆದೆವು.
ಹ್ಮ್
ಮುಂದೆ ನಮ್ಮದೊಂದು ಕಾರ್ಯ ವಿಕ್ರಮ್ ಇರ್ತದ ಸಂಜಿಕ ಫಸ್ಟ್ ನೈಟ್ ಗೊತ್ತದ ಎಲ್ಲಿ ನನಗ?
ಏನು ಏನು ನನಗೆ ಫಸ್ಟ್ ನೈಟ್ ಅಂದ್ರೆ ಗೊತ್ತಿಲ್ಲ.
ಏ ಅವನ ಅವನ್ ನೀ ನೀ ಬಹುತೇಕ ಹಳ್ಳದಂಡೆ ಕುರಿ ಎಮ್ಮಿ ತೊಗೊಂಡು ಹೋಗಿಲ್ಲ. ಇದು ಹಳ್ಳದಂಡೆ ಕುರಿ ಎಮ್ಮಿ ತೊಗೊಂಡು ಹೋಗಿದೆ ತಿಳಿ.
ಅವನು ಮಾಡ್ತಾವ ಫಸ್ಟ್ ನೈಟ್.
ಇಟ್ಟೊಟ್ಟಿಗೆ ಎಟ್ಟೋ ಫಸ್ಟ್ ನೈಟಲ್ಲಿ ಇದು ಎಲ್ ಒನ್ ನೈಟ್ ಆತಿತ್ತು ಖರೆ.
ಹಾ,
ನೀ ಅದು ಒಯ್ದೇ ಇಲ್ಲ, ನಿನಗೆ ಗುರ್ತೇ ಇಲ್ಲ.
ನೀವ್ ಐದು ಬಾರ್ಲೆ ಬಿದ್ದಿಲ್ಲ ಹೇಳ ಕೇಳ್ತೀನಿ.
ಅದು ಬಾರ್ಲಿ ಬಿದ್ದು ಬಿದ್ದೇ ಹಿಂಗಾಗಿಬಿಟ್ಟದ ನನ್ನ ಕಾಲ.
ಹ್ಮ್
ಏನು ಮಣ್ಣು ಮಾಡುದು? ಹನ್ನೊಂದು ಫಸ್ಟ್ ನೈಟ್ ಬಿಡು, ಈಗೇನು ಮಾತಾಡೋದು ಬೇಡ ಅದು.
ಹಾ
ಮತ್ತೆ ಇದು ಏನ್ರಿ ಎಲ್ಲಿಗಾರ ಹೋಗಿ ಯಾವಾಗಾರ ಹೋಗಿ ಎಲ್ಲಿಗಾರ ನಿಂತಿತ್ತು.
ಹ್ಮ್ ಹಾ ಹ್ಮ್
ಅದಕ್ಕೆ ಸುಂದ್ರಿ ಅವಾಗ ಫಸ್ಟ್ ನೈಟ್ ಇರ್ತದ, ನೀ ಹಾಲು ತೊಗೊಂಡು ಬರ್ತಿ.
ಹ್ಮ್
ಹ್ಯಾಂಗ ಬರ್ತಿ?
ಹೆಂಗ ಬರ್ಲ?
ಎಲ್ಲ ಬರ್ತೀಯೇನೋ ಒಂದು ನಾವು ಹೋಳಿ ಹುಣಿ ಇದನಾರೆ ಬಾ ಅವನವನು.
ರೀ ಸ್ವಾಮಿ,
ಹೇಳು ಪ್ರಿಯೆ,
ನಿಮಗಾಗಿ ಹಾಲು ತಂದಿದ್ದೇನೆ, ತೆಗೆದುಕೊಳ್ಳಿ.
ನನಗೆ ಹಾಲು ಬೇಡ ಪ್ರಿಯೆ, ಅಲ್ಕೋಹಾಲ್ ಕುಡಿ.
ಮತ್ತೆ
ನನಗೆ ಬಿಸಿನೀರು ಇದ್ದರೆ ತೆಗೆದುಕೊಂಡು ಬಾ ಪ್ರಿಯೆ.
ಏ ನಿಮ್ಮವನ ಅಡ್ನಾಡಿ ಅಲ್ಲ, ಫಸ್ಟ್ ನೈಟ್ ದಿವಸ ಯಾರ ಬಿಸಿನೀರು ಕುಡಿತಾರನ?
ಒಯ್ದಲ್ಲ ಅವನವನು. ಸ್ವಲ್ಪ ನನಗೆ ಅವಾಗ ಯದ್ವಾ ತದ್ವಾ ಆಗಿರ್ತೈತಿ.
ಹಾ
ಅವಾಗ ಏನು ಮಾಡ್ತಾರ, ನಮ್ಮ ಬಸವಣ್ಣ ರವಿ ಸರ್ದು ಒಂದರ I B ಹೊಡಿಸಿ ಬಿಟ್ಟಿರ್ತಾರ.
ಹಾ
ಹಿಂಗಾಗಿ ಸ್ವಲ್ಪ ಏನರ ಫಾಲ್ಟ್ ಆಗಿರ್ತದ. ಬಿಸಿನೀರಿದ್ರೆ ಪಾಡ ಅವಾಗ.
ಇರ್ಲಿ ಸ್ವಾಮಿ, ನಿಮಗಾಗಿ ಬಿಸಿ ಬಿಸಿ ಹಾಲು ತಂದಿದ್ದೇನೆ, ತೆಗೆದುಕೊಳ್ಳಿ.
ನನಗೆ ಈ ಸಾದಾ ಹಾಲು ಬೇಡ ಪ್ರಿಯೆ, ಬದಾಮಿ ಹಾಲು ತೆಗೆದುಕೊಂಡು ಬಾ ಪ್ರಿಯೆ.
ಮತ್ತ ರೀ ಸ್ವಾಮಿ, ಬದಾಮಿ ಹಾಲು ಹಿಂಡು ಎಮ್ಮಿ ಕೊಂಡವಾಡದಲ್ಲಿ ಬಿದ್ದಿದೆ.
ಹ ಏ ನಿಮ್ಮವ್ರ ಬದಾಮಿ ಹಾಲು ಏನ್ ಹಿಂಡ್ತಾವೇನು?
ಅವ್ವ ಹೌದಲ್ಲ, ನನಗೂ ಸ್ವಲ್ಪ ಯದ್ವಾ ತದ್ವಾ ಆಯ್ತು.
ನಿನಗ ಆಗಲಕತ್ತ ಅವನವನು. ಈ ಸಿಗಣಾಪುರಕ್ಕೆ ಬರ್ನ ಎಲ್ಲರಿಗೆ ಎದ್ವ ತದ್ವನೇ ಆಗ್ತೈತಿ.
ಮತ್ತ ನಿನಗಾಗಕತ್ತೈತಿ.
ಈ ಸಿಗಣಾಪುರ ಮಂದಿನ ಅಟ್ ಬಿರುಸೈತಿ ಇದು.
ಇರ್ಲಿ ಸ್ವಾಮಿ, ಹಾಲು ಕುಡಿ.
ನಾನು ಹಾಲು ಕುಡಿಯೋದಿಲ್ಲ ಪ್ರಿಯೆ,
ಮತ್ತೇನಾದರೂ ತಿನ್ನಲ್ ತರ್ಲಿ?
ತಿನ್ನಲು ತೆಗೆದುಕೊಂಡು ಬಾ ಪ್ರಿಯೆ.
ಏನು
ಎರಡು ಪ್ಲೇಟ್ ಗುಂಡು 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 ಗುಲಾಬ್ ಜಾಮೂನು ತೆಗೆದುಕೊಂಡು ಬಾ ಪ್ರಿಯೆ.
ಮತ್ತು ಗುಲಾಬ್ ಜಾಮೂನ್ ಗುಂಡ ಇರ್ತಾವೆ, ಚೌಕ್ ಇರ್ತಾವೇನ?
ಅದಕ್ಕೆ ಹೇಳ್ದೆ ನಿನಗೆ ನೆನಪು ಆಗಿರ್ತದ.
ಅಲ್ಲ, ಗುಲಾಬ್ ಜಾಮೂನ್ ತೀರ ರಾತ್ರಿ ಮಾಡಿದ ಹುಗ್ಗಿ ಐತಿ ತರಲ್ಲ?
ಹುಗ್ಗ್ಯಾ?
ಹಾ ಹಾ
ಏ ಬ್ಯಾಡ ಯಪ್ಪ, ಹುಗ್ಗಿ ಬೇಡ, ಒಂಜರ ಹುಳುಮಾನ ದಪಾಟಿ ತೊಗೊಂಬ ನೋವುನ.
ಹ್ಮ್
ಇಲ್ಲೇ ಇನ್ವರ್ಟರ್ ಮೇಲೆ ಮಿಕ್ಸರ್ ಕಾಯಿ ಘಟ ಘಟ ಕುಡಿದು ಬಿಡ್ತೀನಿ. ಏ ನಿಮ್ಮವ್ರ ಫಸ್ಟ್ ನೈಟ್ ಇದನ್ನ ಯಾರ ಹುಗ್ಗಿ ಹುಳುಮಾನ ಉಣ್ತಾರೆ ಏನು?
ಹೌದಲ್ಲ,
ಹಣ್ಣು ಹಂಪಲ ಕುಡೋದು ನೋಡಿ ನೀವು ನೋವು ನಿಂದೊಂದು ಬ್ಯಾರೆನೇ ಐತಲ್ಲ.
ನನಗಿದೇ ಫಸ್ಟ್ ಅಲ್ಲ, ಗೊತ್ತಿಲ್ಲ. ಇರ್ಲಿ ಸ್ವಾಮಿ.
ಯಾ ಇಲ್ಲ ನಿನಗಿದು ಫಸ್ಟ್, ನನಗೊಂದು ಇಪ್ಪತ್ತ್ ಮೂವತ್ತು ಆಗ್ಯಾವ ಇವು.
ಹಾ ಆಗಿರ್ಬೇಕು, ಆಗ್ಯಾವಿಲ್ಲ.
ಅದು ಆಗ್ಯಾವ ಬಿಟ್ಟಾವ.
ಇರ್ಲಿ ಸ್ವಾಮಿ, ಹಾಲು ಕುಡೀರಿ.
ಹ್ಮ್ ಪಾಪ್ರಿ ನಾವು ನೀರು ಇಲ್ಲದ್ರಾಗ. ಪ್ರಿಯೆ, ಹಾಲು ತೆಗೆದುಕೊಂಡಿದ್ದೇನೆ.
ಹಾ ಹಾಲು ಹೆಂಗಿತ್ತು?
ಏ ಹಾಲನ್ನು ಹಾಲಲ್ಲಿ ಏಲಕ್ಕಿ ಹಾಕಿ ತಂದು ಕೊಟ್ಟಿದ್ದು ಕಾಣುತ್ತದ.
ನಾನು ಅದನ್ನೇ ಹೇಳ್ಬೇಕಂತ ಮಾಡಿದ್ದೆ, ನೀನೇ ಹೇಳ್ದೆ ನೋಡು. ಹಾಲ ಬಾಳ
ಅಂದ್ರು ಮಹಾರಾಷ್ಟ್ರದವ್ರು ತಲಿ ಒಂಜರ ಇವು ನಮಗ ಚಡ್ಚಣ ಕಾಮೋಡ್ ಸರಿ ಟ್ಯೂಬ್ಲೈಟ್ ಇದ್ದಂಗ ಹಿಂಗ್ ತಿರುವುದ್ರೆ ಹತ್ತವು.
ಹೌದಿಲ್ಲ, ಬಾಳ ರುಚಿ ಇತ್ತಲ್ಲ ಹಾಲ.
ಆದ್ರೆ ಸಿಗಣಾಪುರ ಲೈಟ್ ಹಂಗಿಲ್ಲ, ಬಟನ್ ಜಳಕ್ಯಾಗ ಬಟನ್ ಹೊಡೆದಾರಂದ್ರೆ ಇಲ್ಲಿ ಹತ್ತೆ ಬಿಡ್ತಾವ ನಾವು.
ಹ್ಮ್
ಪ್ರೇ, ಮುಂದಿನ ಕಾರ್ಯಕ್ರಮ ಚಾಲೂ ಮಾಡೋಣವೇ.
ಹಾ.
ಲೈಟ್ ಆಫ್ ಮಾಡಿ.
ಸಿಗ್ನಾಪುರ ಜಾತ್ರೆಯಾಗ ಲೈಟ್ ಹಚ್ಚ ಕಣ್ಣ ನಿನ್ನ ಮ್ಯಾಲ ಬಿದ್ದ. ಸಿಗ್ನಾಪುರ ಊರಾಗ ಕಣ್ಣ ನಿನ್ನ ಮ್ಯಾಲ ಬಿದ್ದ. ನಿನ್ನ ಕೆಂಪನ ಗಲ್ಲಕ ಹುಡುಗಿ ಕೊಡಲೇನ ಮುತ್ತ. ನಮ್ಮೂರ ಜಾತ್ರಾಗ ಕಣ್ಣ ನಿನ್ನ ಮ್ಯಾಲ ಬಿದ್ದ. ನಮ್ಮೂರ ಜಾತ್ರಾಗ ಕಣ್ಣ ನಿನ್ನ ಮ್ಯಾಲ ಬಿದ್ದ. ನಿನ್ನ ಕೆಂಪನ ಗಲ್ಲಕ ಹುಡುಗಿ ಕೊಡಲೇನ ಮುತ್ತ. ನಿನ್ನ ಕೆಂಪನ ಗಲ್ಲಕ ಹುಡುಗಿ ಕೊಡಲೇನ ಮುತ್ತ. ನಿನ್ನ ಅಂದ ನೋಡಕ ಹುಡುಗಿ ಬಂದಳು ಓಡಿ, ನಿದ್ದೆ ಕೆಡಿಸಿದೆ ಕನಸಾಗ ಕಾಡಿ. ನಿನ್ನ ಅಂದ ನೋಡಕ ಹುಡುಗಿ ಬಂದೂರಿ ಓಡಿ, ನನ್ನ ನೆತ್ತಿ ಗುಡಿಸಿದು ಕನಸ್ನಾಗ ಕಾಡಿ. ನಿನ್ನ ಹರೆಯದ ಯೌವನವು ನನಗ ಮಾಡೈತಿ ಮೋಡಿ, ಹತ್ತೊಮ್ಮೆ ನೋಡುಬಾರ ನನ್ನ ಎನ್ಫೀಲ್ಡ್ ಗಾಡಿ. ನೀ ಹೂವಂದ್ರೆ ಹುಡುಗಿ ನಿನಗೆ ಕೊಡ್ತೀನಿ ನೋಡಿ, ನೀ ಹೂವಂದ್ರೆ ಹುಡುಗಿ ನಿನಗೆ ಕೊಡ್ತೀನಿ ನೋಡಿ. ನೀ ಹುಚ್ಚ ಹಿಡಿಸಿದಿ ನಮ್ಮೂರಿನ ಜನಕ, ನೀ ಕಣ್ಣಿಗೆ ಹಾಕಿದಿ ಬಣ್ಣ ಕನ್ನಡಕ. ನೀ ಹುಚ್ಚ ಹಿಡಿಸಿದಿ ನಮ್ಮೂರಿನ ಜನಕ, ನೀ ಕಣ್ಣಿಗೆ ಹಾಕಿದಿ ರಾಯಬಣ್ಣ ಕನ್ನಡಕ. ನಮ್ಮ ಪ್ರೀತಿಯ ಅಣ್ತಮ್ಮಗೆ ಹಿಡಿಸಿದಿ ಪ್ರೀತಿಯ ಜುಳಕ, ನಮ್ಮ ಪ್ರೀತಿಯ ಅಣ್ಣತಮ್ಮಗೆ ಹುಡಿಸಿದಿ ಪ್ರೀತಿಯ ಜುಳಕ. ನೀ ಮಾಡಿದಿ ಹುಚ್ಚಕಾಲಿ ನಾ ಹೋಗುವ ತನಕ, ನೀ ಮಾಡಿದಿ ಹುಚ್ಚಕಾಲಿ ನಾ ಹೋಗುವ ತನಕ, ನೀ ಮಾಡಿದಿ ಹುಚ್ಚಕಾಲಿ ನೀ ಹೋಗುವ ತನಕ.
ಹಲೋ, ಶ್ರೀ ಅಶೋಕ್ ತುಕಾರಾಮ್ ಜೆ.
ಶ್ರಾವಣ ಮಾಸದಾಗ ನಿನ್ನ ನೆನಪ ಬಂದೈತಿ, ಸಿಗ್ನಾಪುರ ಜಾತ್ರ್ಯಾಗ ನಿನ್ನ ನೆನಪ ಬಂದೈತಿ, ನೆನಪ ಬಂದೈತಿ ಮನದಾಗ ಏನೇನ ಆಗತೈತಿ. One, two, three, four. ಸಿಗ್ನಾಪುರ ಜಾತ್ರ್ಯಾಗ ನಿನ್ನ ನೆನಪ ಬಂದೈತಿ, ಸಿಗ್ನಾಪುರ ಜಾತ್ರ್ಯಾಗ ನಿನ್ನ ನೆನಪ ಬಂದೈತಿ, ನೆನಪ ಬಂದೈತಿ ಮನದಾಗ ಏನೇನಾಗತೈತಿ, ನೆನಪ ಬಂದೈತಿ ಮನದಾಗ ಏನೇನಾಗತೈತಿ.
ಉತ್ತರ ಕರ್ನಾಟಕ ಫೇಮಸ್ ಮಾಡತೀನಿ ನಾಟಕ, ಮಹಾರಾಷ್ಟ್ರದೊಳಗನಿ ಫೇಮಸ್ ಮಾಡತೀನಿ ನಾಟಕ. ಕುಲುಕುವ ನಿನ್ನ ಸೊಂಟಕ್ಕೆ ನೋಡಿ ಬಿದ್ದೆ ನನ್ನ ಯಾವಕ, ಕುಲುಕುವ ನಿನ್ನ ಸೊಂಟಕ್ಕೆ ನೋಡಿ ಬಿದ್ದೆ ನನ್ನ ಯಾವಕ. ನಮ್ಮೂರ ಜಾತ್ರೆಯಾಗ ಸುಂದ್ರಿ ನಿನ್ನ ಕಂಡಾಗ, ಸಿಗ್ನಾಪುರ ಜಾತ್ರೆಯಾಗ ಸುಂದ್ರಿ ನಿನ್ನ ಕಂಡಾಗ, ಸುಂದ್ರಿ ನಿನ್ನ ಕಂಡಾಗ ನನಗ ಲಾ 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 ಲಾ.
Hello hello.